ಯಾಕಂದರೆ ಈ ಜೋರು ಜ್ವರ ಬಂದು ಮಾತ್ರೆ ತಗೊಂಡು ಮಲಗಿದ ಮೇಲೆ ಸಂಜೆ ನಾಲ್ಕು ಮುಕ್ಕಾಲ ಮೇಲೆ ಎದ್ದು ಕೈಗೆ ಬಿಸಿ ಅನ್ನದ ನೀರುಂಟಲ್ಲ ಒಂದು ತಗೊಳ್ಳಿ. ಪಡಿ ದೀಪಿ ಕೂಡ ಇದ್ದಾಳೆ. ಟಿಂಕಿ ಪಾಪ ಇದು ಸಿಪ್ಪೆ ಸಮೇತ ತಿಂತಾನೆ. ನಾನು ಸಾಂಬಾರಿಗೆ ಒಂದು ಹುಳಿ ಪೌಡರ್ ಹಾಕ್ತೇನೆ ನೋಡಿ, ಬ್ಲ್ಯಾಕ್ ಕಲರ್ದು. ಅದು ಯಾ ನಮ್ಮ ಮನೆಯದು ನಮ್ಮ ಮನೆಯದು ಇದರಲ್ಲೇ ಮಾಡಿದ್ದು, ಹಳೆ ಕಾಲ ಹಳೆಯದೆಲ್ಲ ದಿಮ್. Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗಿದ ಕೆಲಸ ಎಲ್ಲ ಆಗಿ ಇನ್ನು ದನಗಳಿಗೊಂದು ಅಕ್ಕಚಿ ಕೊಟ್ಟು ಅವುಗಳನ್ನು ಹೊರಗೆ ಬಿಡಬೇಕು. ಅವತ್ತು ಹೊರಗೆ ಬಿಡೋಕ್ಕಿಂತ ಮುಂಚೆ ಅವರನ್ನು ಇವತ್ತೊಂದು ಸ್ವಲ್ಪ ಸ್ನಾನ ಮಾಡಿಸ್ಬೇಕು. ನಿನ್ನೆ ಸ್ವಲ್ಪ ಸಗಣಿ ಆಗಿತ್ತು, ನಿನ್ನೆ ಸ್ನಾನ ಮಾಡಿಸ್ಲಿಕ್ಕೆ ಆಗಲಿಲ್ಲ. ಹಾಗೆ ಈಗ ಸ್ನಾನ ಮಾಡಿಸಿ ಒಂದು ಹೊರಗೆ ಬಿಡಬೇಕು. ಇವತ್ತು ತಲೆ ಪೂರ್ತಿ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ನಿನ್ನೆ ಹಾಕ್ಲಿಕ್ಕಾಗಲಿಲ್ಲ, ನಿನ್ನೆ ಸಂಡೇ ಅಲ್ಲ, ಸಂಡೇ ಯಾವಾಗಲೂ ಹಾಕೋದು ನಾನು. ನಿನ್ನೆ ಹಾಕ್ಲಿಕ್ಕಾಗಲಿಲ್ಲ ಅಂತೇಳಿ ಇವತ್ತು ಹಾಕೋದು. ನಿನ್ನೆ ಹಾಕಿದ ದಿವಸ ಅಂತೂ ಇಲ್ಲಿಂದ ಎಣ್ಣೆ ಇಳೀತುಂಟಾ, ಇಲ್ಲಿಂದ ಎಣ್ಣೆ ಇಳೀತುಂಟಾ ಅಂತ ಹೇಳಿ ಆಗ್ತಿರ್ತದೆ. ಹಾಗಾಗಿ ಎತ್ತಿ ಬಾಚಿ ಬಿಟ್ಟಿದ್ದೇನೆ ಕೂದಲನ್ನು. ಬ್ಲಾಗ್ ಸ್ಟಾರ್ಟ್ ಮಾಡುವಾಗ ಇವರು ಇಲ್ಲದ್ರೆ ಹೇಗೆ, ಅಮ್ಮ ಮಗ. <laughs> ಈಗ ಭಾರಿ ಪ್ರೀತಿ ಅವನು ಅಂತ ಹೇಳಿದರೆ. ಇವಳು ಕೂಡ ಬಂದ್ಲು, ಇವಳನ್ನು ಸಹ ಅವಳೆಲ್ಲ ಸಾಕಿದ್ದು ಅಂಜಲಿಯ ಮಗುವನ್ನು. ಎಂತ ಸೋನಿ ಅಕ್ಕು ಜೂಲು ಹ್ಞೂ ಗುರು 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 ಮಾಡ್ತಿರ್ತಾರೆ ನನ್ನ ಕುಚುನ್ ಮರಿಗಳು. ದೀಪಿಮಾ ದೀಪಿಮಾ ಪಡಿ ಸನ್ ಬಾತ್ ತಗೊಳ್ತಿದ್ದಾನೆ ನೋಡಿ. ಪಡಿ ಹಲೋ ಚುಬ್ಬನ ಪದಿ. ಇವಳು ಇಲ್ಲಿ ಕೂಡ ಓಡಿ ಬಂದ್ಲು. ನಾನು ಎಲ್ಲಿ ಹೋಗ್ತೇನೆ ಅಲ್ಲಿ ಬರ್ತಾರೆ ಇಬ್ಬರು ಕೂಡ. ಪಡಿ ನೋಡಿ ಸ್ಟ್ಯಾಚು ಥರ ಕೂತಿದ್ದಾನೆ ಗುಂಡ ಗುಂಯು. ನಿದ್ದೆ ಬಿಡಲಿಲ್ಲ ಅವನಿಗಿನ್ನೂ ಕೂಡ. ಏನಕ್ಕ ಜುಲು, ಇದು ನಾಯಿದು ರೋಮ ಅವಳ ಕು ತಲೆಯಲ್ಲಿ ಇದು ಮೈಯಲ್ಲಿರುವುದೆಲ್ಲ. ನಾನು ಇವಳದು ಹೇರ್ ಫಾಲ್ ಆಗ್ತದೆ ಅಂತ ಅಂದ್ಕೊಂಡೆ, ಇಲ್ಲಿ ಕೂರ ಕೂತ್ಕೊಳ್ತಾನೆ, ಅದಕ್ಕೆ ಇವಳು ಆಟಾಡೋದು. ಚುಬ್ಬಿ ಚುಬ್ಬಮ್ಮ.
ದನಗಳದ್ದು ಕೆಲಸ ಆಯಿತು, ಇನ್ನು ಅವುಗಳನ್ನು ಸ್ನಾನ ಮಾಡಿಸಿ ಹೊರಗೆ ಬಿಡಬೇಕು. ಇವತ್ತು ಸಾಧ್ಯ ಆದರೆ ನಮ್ಮ ಮಂಗಳ ಗೌರಿಯನ್ನು ಸಹ ಸ್ನಾನ ಮಾಡಿಸ್ಬೇಕು. ಅಪ್ಪ ಬಜಾವಿಗೆ ಹೋದರು, ನಾನು ಬಜಾವು ಮಾಡಿರ್ತೇನೆ ನೀನು ಬಾ ಅಂತ ಹೇಳಿದರು. ಹಾಗೆ ದನ ಸ್ನಾನ ಮಾಡಿಸಿ ಹೋಗಬೇಕು. ಕರೆಂಟ್ ಇಲ್ಲ ಅಂತ ವೆಯ್ಟ್ ಮಾಡಿದೆ, ವೆಯ್ಟ್ ಮಾಡಿ ಕರೆಂಟ್ ಬಂತು. ದನ ಒಂದು ತಂದು ಕಟ್ಟಿ ಹಾಕಿ ಒಂದು ಸ್ವಲ್ಪ ನೀರು ಬಿಟ್ಟೆ, ಅಷ್ಟೊತ್ತಾಗುವಾಗ ಕರೆಂಟ್ ಹೋಯ್ತು. ಈಗ ಮತ್ತೆ ವೆಯ್ಟ್ ಮಾಡ್ತಾ ಇದ್ದೇನೆ. ಈ ಕರೆಂಟಿದೊಂದೊಂದು ಯಾವಾಗಲೂ ಇದೇ ಪ್ರಾಬ್ಲಮ್ ಅಂತ, ದನ ಸ್ನಾನ ಮಾಡಿಸ್ಲಿಕ್ಕೆ ಆಗುವಾಗ ಹೋಗಿರ್ತದೆ. ನಿನ್ನೆ ಕೂಡ ಅಷ್ಟೇ, ಕರೆಂಟ್ ವೋಲ್ಟೇಜ್ ಇಲ್ಲ, ಲೈನ್ ಕ್ಲೀನ್ ಮಾಡ್ತಾರೆ ಅಂತ ಹೇಳಿಬಿಟ್ಟು ಕರೆಂಟ್ ಇರಲಿಲ್ಲ. ಇವತ್ತು ಕೂಡ ಇಲ್ಲ. ಕಂಟು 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 ಎಂತ ಇಲ್ಲಿ ನೋಡು, ಕ್ಯಾಮರಾ ನೋಡು. ಹ್ಞೂ ಚಿನಿಮಾ ಚಿನಿಮಾ ಚಿನಿಕಂತೂ ಇವ್ರನ್ನು ಬಿಟ್ಟಾಯಿತು. ಕೊಕ್ಕರೆ ನೋಡಿ ಎರಡುಂಟು, ಮಂಗಳಗೌರಿ ಇದು ಎರಡುಂಟು. ಹಾಂ, ನಾಲ್ಕು ಕೊಕ್ಕರೆ ಬಂತ ಇಷ್ಟು ಬೇಗ. ಅವುಗಳು ಕಾಯ್ತಾ ಇರ್ತವೆ ದನಗಳನ್ನು ಎಷ್ಟೊತ್ತಿಗೆ ಬಿಡ್ತೇವೆ ಅಂತ. ಕಂಗಿ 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 ಕಂಗಿ. ಅಪ್ಪ ಬಜಾವ್ ಮಾಡ್ತಾ ಇದ್ದಾರೆ. ನಾನು ನಂದು ಕೋಲು ಎಲ್ಲಿ ಉಂಟು ಬಜಾವ್ ಮಾಡೋದು ಅಂತ ಹುಡುಕ್ಲಿಕ್ಕೆ ಬಂದೆ. ನಾನು ಲಾಸ್ಟ್ ಟೈಮ್ ಇಲ್ಲೇ ಇಟ್ಟು ಹೋಗಿದ್ದೆ. ಇದು ನೋಡಿ ವಿ ಶೇಪ್ ಇದು ಕೋಲು, ನಾನೇ ಮಾಡ್ಕೊಳ್ಳೋದು. ತುಂಬ ದಪ್ಪ ಉಂಟು ಇದು ಮಾತ್ರ. ಫಸ್ಟ್ ಈ ಬಾರಿಯೇ ಭಾರ ಆಗ್ತಿತ್ತು, ಇವಾಗ ಒಣಗಿ ಹಗುರಾಗಿದೆ. ಯಾಕಂದರೆ ಇದರಿಂದನೇ ಬಜಾವನ್ನು ನಾವು ಒಟ್ಟು ಮಾಡಲಿಕ್ಕೆ ಆಗೋದು. ಹಾಗಾಗಿ ಇದು ಬೇಕು ಕೋಲು. ನಾನು ದನಗಳನ್ನು ಕ ಕರ್ಕೊಂಡು ಬರುವಾಗ ಎಂತ ಸಹ ಇಲ್ಲ, ಹೀಗೆ ಬೀಸ್ ಕೈ ಬೀಸ್ಕೊಂಡು ಬಂದೆ, ಕತ್ತಿ ಸಹ ತಗೊಂಡು ಬರಲಿಲ್ಲ. ಈಗ ಅಲ್ಲಿ ಹೋಗಿ ಅವರಿಗೆ ಹೆಲ್ಪ್ ಮಾಡಬೇಕಲ್ಲ ಅಪ್ಪನಿಗೆ. ಕೋಳಿ ನೋಡಿ ಅಪ್ಪ ಇಲ್ಲಿ ಒಂದು ಸ್ವಲ್ಪ ಬಜಾವು ಮಾಡಿದ್ದಾರೆ, ಇಲ್ಲಿ ಒಂದು ಸ್ವಲ್ಪ ಬಜಾವು ಮಾಡಿದ್ದಾರೆ. ಇದನ್ನೆಲ್ಲ ಸೇರಿಸಿ ಇನ್ನೊಂದು ಕಟ ಬಜಾವು ಮಾಡಬೇಕು. ಇದೊಂದು ಗಿಡ ಕಾಣ್ತದಲ್ಲ, ಇದು ಹತ್ತಿ ಹತ್ತಿ ಉಂಟಲ್ಲ, ಕಾಟನ್ ಟೈಪಲ್ಲೇ ಒಂದು ಕಾಯಿ ಆಗ್ತದೆ ಆಯಿತಾ. ಇದು ಕಾಟನ್ ಎಲ್ಲ ಚಿಕ್ಕ ಗಿಡದಲ್ಲಿ ಆಗುವಂಥದ್ದಲ್ಲ, ನನಗೂ ಸಹ ಗೊತ್ತಿಲ್ಲ, ಅದು ಚಿಕ್ಕ ಗಿಡದಲ್ಲಿ ಆಗ್ತದೆ, ಕೈಯಲ್ಲಿ ಕೊಯ್ಯುವಷ್ಟಾಗ್ತದೆ. ಇದು ಕಾಯಿಯೊಳಗೆ ಕಾಟನ್ ಥರ ಆಗ್ತದೆ ಆಯಿತಾ. ಮುಂಚೆ ನಮ್ಮಲ್ಲಿ ತುಂಬ ಗಿಡ ಇತ್ತು ಇದರದ್ದು, ಮರನೇ ಆಗಿತ್ತು. ಹೀಗೆ ಸೈಡಿಗೆ ಫಾರೆಸ್ಟವರು ಟ್ರಂಚ್ ತೆಗೆದ್ರಲ್ಲ, ಆವಾಗ ಹೋಯಿತು. ಆಗ ಒಂದು ಗೆಲ್ಲನಪ್ಪ ತಂದು ಇಲ್ಲಿ ಹೂತದ್ದು, ಅದರಲ್ಲಿ ಆಗ್ತಾ ಉಂಟು ನೋಡಿ, ಹೂವು ಹೂವಾಗಿದೆ ನೋಡಿ, ಹೂವೆಲ್ಲ ಅರಳ್ತಾ ಉಂಟು. ನಾನು ಸಾಧ್ಯ ಆದರೆ ಅದರದ್ದು ಹೂ ಕೊಯ್ದು ತೋರಿಸ್ತೇನೆ. ನಿಮಗೆ ಗೊತ್ತಿದೆಯಾ ಇದರ ಹೆಸರು ಅಂತ ಹೇಳಿ ಆಯಿತಾ. ನನಗೆ ನಾವು ಹತ್ತಿ ಅಂತ ಹೇಳೋದು. ಇದರ ಹತ್ತಿಯನ್ನು ನಾವು ಎಂಥ ದಿಂಬು ಎಲ್ಲ ಮಾಡಲಿಕ್ಕೆ ಆಗ್ತದೆ. ಮುಂಚೆ ದಿಂಬು ಎಲ್ಲ ನಮ್ಮ ಮನೆಯದು ನಮ್ಮ ಮನೆಯದು ಇದರಲ್ಲೇ ಮಾಡಿದ್ದು, ಹಳೆ ಕಾಲ ಹಳೆಯದೆಲ್ಲ ದಿಂಬು ಉಂಟಲ್ಲ ಅದೆಲ್ಲ ಇದರಲ್ಲೇ ಮಾಡಿದ್ದು.
ಆದರೆ ಇದು ಹತ್ತಿ ಒಂದು ಕಾಯಿಯೊಳಗಾಗೋದು. ನಾನು ನಿಮಗೆ ಅದಾದಾಗ ತೋರಿಸ್ತೇನೆ. ಏನಂದರೆ ಒಂಥರ ಗ್ರೀನ್ ಕಲರ್ದು ಕಾಯಿ ಆಗ್ತದೆ ಅದು. ಮತ್ತು ಒಣಗಿ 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 ಒಂಥರ ಕಾಫಿ ಕಲರ್ ಆದಮೇಲೆ ಒಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಒಡಿಲಿಕ್ಕೆ ಸ್ಟಾರ್ಟ್ ಆದಾಗೆ ಅದರಲ್ಲಿ ಹತ್ತಿ ಹೊರಗೆ ಬರಲಿಕ್ಕೆ ಶುರು ಆಗ್ತದೆ. ಸೊ ನಮ್ಮಲ್ಲಿ ಹಳೆ ದಿಂಬೆಲ್ಲ ಅದರಲ್ಲೇ ಮಾಡಿದ್ದು. ಆದರೆ ಆ ಕಾಟನಲ್ಲಿ ಉಂಟಲ್ಲ, ಆ ಹತ್ತಿಯಲ್ಲಿ ಇದೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ, ಎಂತ ಹೇಳಿ ಬತ್ತಿ ಅಂಥದ್ದೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಅದನ್ನು ಏನು ಫಸ್ಟ್ ಏಡಿಗೆಲ್ಲ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಅದೊಂಥರ ನೈಲಾನ್ ಟೈಪ್ ಇರ್ತದೆ ಹತ್ತಿ. ನಿಮಗೆ ನಾನು ಅದಾದಮೇಲೆ ತೋರಿಸ್ತೇನೆ. ಬಜಾವು ಆಯಿತು, ಇನ್ನು ಇದನ್ನು ಕಟ್ಟಬೇಕು. ನಾನು ಬಳ್ಳಿ ತರಲಿಕ್ಕೆ ಹೋದ್ದು. ಇವನು ನೋಡಿ ಕಾಡಿಗೆ ಸಹ ಬರ್ತಾನೆ. ಪಡಿ ಆಯಿತಾ ಇದು. ನಾನು ಎಲ್ಲಿ ಹೋದರೂ ಬರುವ ಪ್ರಾಣಿ ಒಂದು ಅಂತ ಹೇಳಿದರೆ ಅದು ಇವನೇ. ಈಗ ಬಳ್ಳಿ ತರಲಿಕ್ಕೆ ಹೋಗಿದ್ದೆ, ಅದನ್ನು ಫಾಲೋ ಮಾಡ್ಕೊಂಡು ಬಂದ ನೋಡಿ. ಪಡಿ ಒಟ್ಟು ಮಿಡತೆ ಸಿಗ್ತದೆ ಅಂತ ಹೇಳಿ ಒಂದು ಖುಷಿ ಅವನಿಗೆ. ದೀಪಿ ಸಹ ಬಂದ್ಲು ನೋಡಿ. ಇವರಿಬ್ಬರು ಇಲ್ಲದಿದ್ದರೆ ಹೇಗೆ? ಪಡಿ. ಈಗ ಬಜಾವನ್ನು ನಾವು ಹೀಗೆ ಕಟ್ಟ ಕಟ್ಟಿ ತಗೊಂಡು ಹೋಗ್ಬೋದು. ಯಾಕಂದರೆ ಇವಾಗ ಇದರದ್ದು ಎಲೆ ತುಂಬ ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತದೆ. ತುಂಬ ಬೀಳಲಿಕ್ಕೆ ಸ್ಟಾರ್ಟ್ ಆದಾಗೆ ಸೊಪ್ಪೆಲ್ಲ ಸೇರಿಸಿ ದೊಡ್ಡ ಕಟ್ಟ ಮಾಡಿ ತಗೊಂಡು ಹೋಗ್ಬೋದು. ಮೊನ್ನೆ ಎಲ್ಲ ನಾನು ಗೋಣಿಯಲ್ಲಿ ತುಂಬಿಸಿ ತಗೊಂಡು ಹೋಗ್ತಿದ್ದೆಲ್ಲ, ಆವಾಗ ತುಂಬ ಎಲೆ ಬೀಳ್ತಿರ್ಲಿಲ್ಲ, ಚಿಕ್ಕ ಚಿಕ್ಕ ಎಲೆ ಇರ್ತಿತ್ತಲ್ಲ, ಅದನ್ನು ಕಟ್ಟಲಿಕ್ಕೆ ಆಗ್ತಿರ್ಲಿಲ್ಲ. ಇನ್ನು ಹೀಗೆ ಒಂದೊಂದು ಕಟ್ಟ ಮಾಡಿ ತಗೊಂಡು ಹೋಗ್ಬೋದು.
ನಂದು ಕೆಲಸ ಎಲ್ಲ ಆಯಿತು. ಹಾಳೆ ಎಲ್ಲ ಸೀಳಿ ಹಾಕಿ ದನವನ್ನೊಮ್ಮೆ ಚೇಂಜ್ ಮಾಡಿ ಎಲ್ಲ ಬಂದೆ. ಹಾಗೆ ತೋಟಕ್ಕೆ ಬರುವ ಅಪ್ಪನಿಗೆ ಹೆಲ್ಪ್ ಮಾಡುವ, ಅವರು ಅಡಿಕೆ ಹೆಕ್ಲಿಕ್ಕೆ ಬಂದಿದ್ದಾರೆ. ಹಾಗೆ ನಿಮಗೆ ಪುರ್ಸೊತ್ತಾದರೆ ಬಾ ಅಂತ ಹೇಳಿದರು, ಹಾಗೆ ಬಂದೆ. ಅಪ್ಪ ಪಂಪ್ ನಿಲ್ಲಿಸಿ ಬಾ, ನನಗೊಂದು ಚಹಾ ಬೇಕು ಅಂತ ಹೇಳಿದರು. ಈಗ ಅವ್ರದ್ದೊಂದು ಸ್ವಲ್ಪ ಹೆಕ್ಕಿ ಆಯಿತು, ಹಾಗೆ ಸುಸ್ತಾಗಿರ್ತದಲ್ಲ, ಎನರ್ಜಿ ಡ್ರಿಂಕ್ ಬೇಕು ಚಹಾ. ಹಾಗೆ ನಾನೊಮ್ಮೆ ಪಂಪ್ ನಿಲ್ಲಿಸಿ ಬರ್ತೇನೆ. ನಾನು ಸಾಂಬಾರಿಗೆ ಒಂದು ಹುಳಿ ಪೌಡರ್ ಹಾಕ್ತೇನೆ ನೋಡಿ, ಬ್ಲ್ಯಾಕ್ ಕಲರ್ದು. ಅದು ಯಾವುದು ಹುಳಿ ಅಂತ ಹೇಳಿದ್ರೆ ಉಂಡೆ ಹುಳಿ. ಉಂಡೆ ಹುಳಿದು ಹೂವಾಗಿದೆ, ಈಗ ಹೂ ಹೋಗುವ ಟೈಮು. ಹೂ ಹೋಗಿ ಇದು ಇದು ಹೂವಂತೆ ಹೀಗೆ ಬೀಳ್ತದಲ್ಲ, ಇದರಲ್ಲಿ ಉಳಿದದ್ದು ಕಾಯಿಯಾಗಿ ನಿಲ್ಲುವುದು ಮರದಲ್ಲಿ. ಆಮೇಲೆ ಅದನ್ನು ಕೊಯ್ದು ಒಣಗಿಸಿ ಪುಡಿ ಮಾಡಿದರೆ ಆ ಹುಡಿ ಆಗುದು. ಅದನ್ನು ಹುಳಿ ಹುಡಿ ಅಂತ ಹೇಳುದು ನಾವೆಲ್ಲ. ಈ ಊರವರೆಲ್ಲ ನಮ್ಮ ಕಡೆಯವರೆಲ್ಲ ಅದನ್ನೇ ಯೂಸ್ ಮಾಡೋದು, ಹುಣಸೆ ಹುಳಿಗಿಂತ ಜಾಸ್ತಿಯಾಗಿ ಅದನ್ನೇ ಯೂಸ್ ಮಾಡ್ತಾರೆ. ಅಡಿಕೆ ಹೆಕ್ಲಿಕ್ಕೆ ಬಂದೆ ನೋಡಿ, ಅಡಿಕೆ ಇಲ್ಲೆಲ್ಲ ಹೀಗೆ ನಿಂತಿರ್ತದೆ ನೀ ನೀರಲ್ಲಿ. ಇದು ಯಾವುದಾದ್ರು ಗೊತ್ತುಂಟು, ಅಜ್ಜಿ ಗುಜ್ಜದ ಮರ ಬಿದ್ದದ್ದು, ಬಿದ್ದು ಒಂದು ಎಷ್ಟೋ ವರ್ಷ ಆಗಿದೆ, ಮೂರು ನಾಲ್ಕು ವರ್ಷ ಆಗಿದೆ, ಆದರೂ ಕೂಡ ಹಾಗೆಯೇ ಉಂಟು ಮಾತ್ರ. ಅಡಿಕೆ ಎಲ್ಲಿದಾಯ್ತು ಹೆಕ್ಕಿ, ಇಲ್ಲಿ ಸ್ಟಾಕ್ ಆಗಿರ್ತದಲ್ಲ, ಅಲ್ಲಿ ಸಿಗ್ತದೆ ನಮಗೆ ಅಡಿಕೆ. ದನ ಚೇಂಜ್ ಮಾಡಿ ಬಂದೆ ಆಯಿತಾ ಕಾಡಿಗೆ ಹೋಗಿ. ಇವರಿಬ್ಬರು ಕೂಡ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ ನನ್ನನ್ನು. ಎಲ್ಲಿಗೆ ಹೋಗುದು ನಾನು ಅಂತ ತಿಳ್ಕೊಳ್ಳಿ. ಪಡಿ ದೀಪಿ ಕೂಡ ಇದ್ದಾಳೆ. ದೀಪಿ ಇಬ್ಬರನ್ನ ಹಿಡ್ಕೊಂಡು ಹೋಗ್ತಿದ್ದೇನೆ ಮನೆಗೆ, ಇಲ್ಲಾಂದರೆ ಇಲ್ಲೇ ಮಲಕೊಂಡಿರ್ತಾರೆ ಅಂತ. ಸುಮ್ಮನೆ ಕಾಡಲ್ಲಿ ಮಲಗುದು ಯಾಕೆ, ಮನೇಲಿ ಹೋಗಿ ಎಂಥವ್ರು ಕೆಲಸ ಮಾಡಲಿ. ಕೈಗೆ ಬಿಸಿ ಅನ್ನದ ನೀರುಂಟಲ್ಲ, ಅದು ಬಿತ್ತು. ಅದಕ್ಕೆ ನನ್ನ ಅಕ್ಕ ಎಣ್ಣೆ ತಂದಿದ್ದಾಳಲ್ಲ, ಅದು ಹಾಕಿದ್ದೇನೆ. ಅದರಲ್ಲಿ ಉಂಟು ಬರ್ನ್ ಆದರೆ ಕೂಡ ಹಚ್ಬೋದು ಅಂತ. ಹಾಗೆ ಇಷ್ಟು ಪೋರ್ಷನ್ನಿಗೆ ಬಿದ್ದಿದೆ, ನಾನು ಎಷ್ಟು ಎಣ್ಣೆ ಹಾಕಿದ್ದೇನೆ ಅಷ್ಟು ಉರಿತಾ ಉಂಟು ಇವಾಗ. ಊಟ ಆಯಿತು. ಊಟ ಆಗಿ ಅಪ್ಪ ಮಲಗಿದ್ದಾರೆ, ರೆಸ್ಟ್ ಮಾಡ್ತಿದ್ದಾರೆ. ನಾನೊಮ್ಮೆ ಹೋಗಿ ದನಗಳನ್ನು ಚೇಂಜ್ ಮಾಡಿ ಬರ್ತೇನೆ. ಈಗ ಚೇಂಜ್ ಮಾಡಿದರೆ ಮತ್ತೆ ನಾನು ಸಹ ಮಲಗಿ ರೆಸ್ಟ್ ಮಾಡಿ ಆದಮೇಲೆ ದನಗಳನ್ನು ಕರ್ಕೊಂಡು ಬರ್ಬೋದು. ನನಗೆ ಲೈಟಾಗಿ ಜ್ವರ ಬರ್ತಾ ಉಂಟು, ಗಂಟಲು ನೋವು ನಿನ್ನೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ಕಷಾಯ ಕುಡಿದು, ಬಿಸಿನೀರಿಗೆ ಜೀರಿಗೆ ಹಾಕಿ ಕುಡಿದು ಅದೆಲ್ಲ ಮಾಡ್ತಿದ್ದೇನೆ. ಇವಾಗ ಟ್ಯಾಬ್ಲೆಟ್ ತೊಗೊಂಡಿದ್ದೇನೆ. ಈಗ ಒಂದು ಸ್ವಲ್ಪ ಮಲಗಬೇಕು ಹೋಗಿ ಆದಮೇಲೆ ಮನೆಗೆ. ಮಾತ್ರೆ ತಗೊಂಡ್ರೆ ಒಂದು ಸ್ವಲ್ಪ ಮಲಗಬೇಕಲ್ಲ, ಇಲ್ಲಾದರೂ ಅದು ನಿದ್ದೆ ಬರ್ತದೆ ಮಾತ್ರೆ ತಗೊಂಡ್ರೆ. ಹಾಗೆ ಅಪ್ಪ ಅವರು ಮೊನ್ನೆ ಹೋಗಿದ್ರಲ್ಲ, ಆವಾಗ ಮಾತ್ರೆ ಎಲ್ಲ ತೊಗೊಂಡು ಬಂದಿದ್ದಾರೆ. ಇನ್ನು ಚಳಿಗಾಲ ಸ್ಟಾರ್ಟ್ ಆದಮೇಲೆ ಜ್ವರ ಎಲ್ಲ ಬರ್ತದೆ ನನಗೆ. ಹಾಗೆ ಹೇಗೆ ಅಂತ ಹೇಳಿದರೆ, ಮೊನ್ನೆಯಿಂದ ಮಂಜು ಬೀಳಲಿಕ್ಕೆ ಸ್ಟಾರ್ಟ್ ಆಗಿದೆ ಅಲ್ಲ, ನಾನು ಬೆಳಿಗ್ಗೆ ಹಾಲು ತಗೊಂಡು ಹೋಗ್ತೇನೆ ನೋಡಿ, ಆರು ಮುಕ್ಕಾಲು ಏಳು ಏಳು ಗಂಟೆಗೆ ಹೋಗ್ತೇನೆ. ಆವಾಗ ತುಂಬ ಮಂಜು ಬಂದು ಬಂದು ಮುಖಕ್ಕೆ ಹೊಡೀತದೆ. ನಾನು ಗ್ಲಾಸ್ ಹಾಕೊಂಡು ಹೋದರೆ ಹೆಲ್ಮೆಟ್ಟಿದ್ದು ನನಗೆ ಅದು ಕ್ಲಿಯರಾಗಿ ಕಾಣಿಸೋದೇ ಇಲ್ಲ, ಅದು ಗ್ಲಾಸ್ ಹಾಕೊಳ್ಳೋದೇ ಇಲ್ಲ ಹೆಲ್ಮೆಟ್ಟಿದ್ದು ನಾನು. ಹಾಗಾಗಿ ಮಾಸ್ಕ್ ಹಾಕ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ನಂಗೆ ಮರ್ತೋಯ್ತು ಮಾತ್ರ. ಬೆಳಿಗ್ಗೆ ಹಾಲು ತಗೊಂಡು ಹೋಗಬೇಕು, ಆ ಟೈಮಲ್ಲಿ ಫೋನ್ ಎರಡು ಇಟ್ಕೊಂಡು ಉಂಟಾ ಇಲ್ವಾ ಚೆಕ್ ಮಾಡ್ಕೊಳ್ಬೇಕು, ಪರ್ಸ್ ಬೇಕಾಗ್ತದೆ, ಅದರಲ್ಲಿ ಲೈಸೆನ್ಸ್ ಎಲ್ಲ ಇರ್ತದಲ್ಲ, ಅದೆಲ್ಲ ಗಡಿಬಿಡಿಯಲ್ಲಿ ಎಲ್ಲಿ ಇಟ್ಟಿರ್ತೇನೆ ಅಂತ ನೆನಪಾಗೋದಿಲ್ಲ ಮಾಸ್ಕ್. ಹಾಗೆ ಅದು ಮಂಜು ಮುಖಕ್ಕೆ ಬಡಿದು ಶೀತ ಸ್ಟಾರ್ಟಾಗಿ ಗಂಟ್ಲು ನೋವು ಸ್ಟಾರ್ಟ್ ಆಯಿತು. ಇವತ್ತು ಜ್ವರ ಬರ್ತಾ ಉಂಟು ನನಗೆ. ದೀಪಿಕಾ ಇನ್ನೂ ಕೂಡ ಮನೆಗೆ ಹೋಗಲಿಲ್ಲ, ಇಲ್ಲಿ ಮಿಯೋ ಮಿಯೋ ಮಾಡ್ತಿದ್ದಾಳೆ. ನೀನು ಬರಬೇಡ ಮನೆಗೆ, ಎಲ್ಲರೂ ಊಟ ಮಾಡಿ ಆಯಿತು, ಎಲ್ರಿಗೂ ಅಕ್ಕ ತಂದ ಡ್ರೂಲ್ಸಲ್ಲಿ ಊಟ ಹಾಕಿ ಆಯಿತು. ಇವಳು ಇಲ್ಲಿದ್ದಾಳೆ ಜನ್ರೇಟ್ರ್ ಇನ್ನಿ ಮನೆಗೆ ಹೋಗುವುದಿಲ್ಲ ಅಂತ ಆವಾಗ ಮನೆ ಹತ್ರ ತನಕ ಗೇಟ್ ತನಕ ಬಿಟ್ಟಿದ್ದೇನೆ, ಮತ್ತೆ ಬಂದು ಇಲ್ಲಿ ಕೂತ್ಕೊಂಡಿದ್ದಾಳೆ ಇವಳು. ಈಗ ಇಲ್ಲಿ ಬಂದು ಕೂತಿದ್ದಾಳೆ. ಪುಣ್ಯಕ್ಕೆ ಇವಳು ಇಲ್ಲೇ ಇದ್ದಾಳೆ ಮಂಗಳಗೌರಿ. ಅವಳೊಮ್ಮೆ ಆಕೆ ಪಕ್ಕದ ಮನೆ ತೋಟಕ್ಕೆ ಹೋಗಿ ನಾನು ಅವಳನ್ನು ಕರ್ಕೊಂಡು ಬಂದದ್ದು. ಇಲ್ಲಿ ಬಂದು ಬಿಟ್ಟೆ, ಪುಣ್ಯಕ್ಕೆ ಇಲ್ಲೇ ಇದ್ದಾಳೆ, ಹೋಗಲಿಲ್ಲ. ನಾನು ಮೇಯ್ನ್ ಹೆದರುದು ಇವಳಿಗೆ, ಇವಳು ಬೇರೆಯವ್ರ ತೋಟಕ್ಕೆ ಹೋಗಬಾರ್ದು ಅಂತ ಅಷ್ಟೇ. ಹಾಗೆ ದನ ಎಲ್ಲ ಚೇಂಜ್ ಮಾಡಿ ಆಯಿತು, ಇಬ್ಬರನ್ನು ಕಟ್ಟಿದ್ದಲ್ಲ ಅವರಿಬ್ಬರನ್ನು ಚೇಂಜ್ ಮಾಡಿ ಆಯಿತು. ಅಮ್ಮ ಅಲ್ಲಿದ್ದಾಳೆ, ಪುಟ್ಟಕ್ಕ ಇಲ್ಲಿದ್ದಾಳೆ. ಇವಳನ್ನು ಕರ್ಕೊಂಡು ಹೋಗ್ತೇನೆ, ಇವಳು ಹಿಂದೆಯಿಂದಲೇ ಬರ್ತಿದ್ದಾಳೆ. ಚೂಬಮ್ಮ, ನೀನು ನೀನು ಸಾಳೆದಾಡು, ಅಲ್ಲಿ ಸೋನಾಕ್ಷಿ ಇದ್ದಾಳೆ. ಟಿಂಕಿ ಪಾಪ ಇದು ಸಿಪ್ಪೆ ಸಮೇತ ತಿಂತಾನೆ. ಕೂರ ಹಾಗೆಲ್ಲ ಅವನು ಅದರೊಳಗೆ ಇರುವುದು ಮಾತ್ರ ತಿನ್ನು, ಸಿಪ್ಪೆ ಬಿಡ್ತಾನೆ ಮಾತ್ರ. ಚಿಕ್ಕ ಇರುವಾಗಿಂದಲೂ ಟಿಂಕಿಗೆ ಪಪ್ಪಾಯಿ ತಿಂದ ಅಭ್ಯಾಸ, ಹಾಗಾಗಿ ಪಪ್ಪಾಯಿ ಹಣ್ಣಾದಾಗ ಅವನಿಗೊಂದು ಹಾಕಲೇಬೇಕು, ಇಲ್ಲಾಂದರೆ ಅವನೇ ಮರದ ಅಡಿಯಲ್ಲಿ ನಿಲ್ತಾನೆ. ಬೊಂಡ ಕೊಯ್ಯುವಾಗ ಬೊಂಡ ಸಹ ಹಾಕಬೇಕು. ಇವತ್ತಿದ್ದ ದನದ ಕೆಲಸ ಎಲ್ಲ ಆಯಿತು. ನಾನು ಮಧ್ಯಾಹ್ನ ಮೇಲಿಂದ ವ್ಲಾಗ್ ಮಾಡಲಿಲ್ಲ, ಯಾಕಂದರೆ ಜೋರು ಜ್ವರ ಬಂದು ಮಾತ್ರೆ ತಗೊಂಡು ಮಲಗಿದ ಮೇಲೆ ಸಂಜೆ ನಾಲ್ಕು ಮುಕ್ಕಾಲ ಮೇಲೆ ಎದ್ದು ಹುಲ್ಲೆಲ್ಲ ಮಾಡಿ ಮತ್ತೆ ಇವಾಗ ವ್ಲಾಗ್ ಎಂಡ್ ಮಾಡ್ತಿದ್ದೇನೆ ದನಗಳಿಗೆ ಅಕ್ಕಚಿ ಕೊಟ್ಟು. ಹಾಗೆ ಸುಮ್ಮನೆ ಇವಾಗ ಕೂಡ ಮೈಕೈ ಎಲ್ಲ ನಡುಗ್ತಾ ಉಂಟು, ಮಾತ್ರೆ ತಗೊಂಡಿಂದ ಚೂರು ಕಡಿಮೆ ಉಂಟು. ಇವತ್ತು ರಾತ್ರಿ ಮಾತ್ರೆ ತಗೊಂಡು ನಾಳೆ ಒಂದು ವೇಳೆ ಕಮ್ಮಿ ಆಗಲಿಲ್ಲ ಅಂತೇಳಿದರೆ ಆಸ್ಪತ್ರೆಗೆ ಹೋಗ್ಬೇಕಷ್ಟೇ. ಮೈಕೈ ಎಲ್ಲ ನಡುಗ್ತಾ ಉಂಟು, ಹಾಗಾಗಿ ಎಂಥ ಸಹ ವ್ಲಾಗ್ ಮಾಡಲಿಲ್ಲ ನಾನು ಮಧ್ಯಾಹ್ನ ಮೇಲೆ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ಸಿಗುವ ನಾಳಿನ ವ್ಲಾಗಲ್ಲಿ. ಅದಕ್ಕೆಲ್ಲರಿಗೂ ಬಾಯ್ ಬಾಯ್.